ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮಾಜಿ ಸ್ಪರ್ಧಿ ugram manju ಇದೀಗ ಸಿಂಪಲ್ ಆಗಿ ನಿಶ್ಚಿತಾರ್ಥವನ್ನ ಮಾಡ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಫೈನಲಿ ugram manju ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ ಅನ್ನುವಂತ ಖುಷಿ ಇದೆ. ಅದರ ಜೊತೆ ಜೊತೆಗೆ ugram manju ಮದುವೆ ಆಗ್ತಿರುವಂತಹ ಹುಡುಗಿ ಯಾರು ಅನ್ನುವಂತ ಕುತೂಹಲ ಕೂಡ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡಂತಹ ನಟ ugram manju ಅವರ ಹುಡುಗಿ ಯಾರು, ಅವರ ಹಿನ್ನೆಲೆ ಏನು, ಈಕೆ ಕೂಡ ನಟಿನ, ಏನು ಎತ್ತ, ಹೇಗ್ ಲವ್ ಸ್ಟೋರಿ ಶುರುವಾಯಿತು, ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸ್ಯಾಂಡಲ್ವುಡ್ ನಟ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ugram manju ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ರೆಡಿ ಆಗಿದ್ದಾರೆ. ಸದ್ದಿಲ್ಲದೆ ತಮ್ಮ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಅದರ ಫೋಟೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸೊ ugram manju ಅವರೇ ಪೋಸ್ಟ್ ಹಾಕೊಂಡಿದ್ದಾರೆ. ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಕೇಳ್ತಿದ್ದವರಿಗೆ ಕೊನೆಗೂ ಮಂಜು ಕಡೆಯಿಂದ ಉತ್ತರ ಸಿಕ್ಕಿದೆ. ಎಂಗೇಜ್ಮೆಂಟ್ ಫೋಟೋಗಳನ್ನ ಹಂಚಿಕೊಂಡಿರುವಂತ ugram manju ಅವರು, ಬದುಕಿನ ಹೊಸ ಅಧ್ಯಾಯ ಆರಂಭವಾಗಿದೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ದೇವರ ಕೃಪೆಯಿಂದ, ಕುಟುಂಬದ ಆಶೀರ್ವಾದದಿಂದ ನಾವು ಜೀವನದ ಹೊಸ ಹಾದಿಗೆ ಕಾಲಿಟ್ಟಿದ್ದೀವಿ. ಹೊಸ ಬಂಧದ ಆರಂಭ, ನಿಶ್ಚಿತಾರ್ಥದ ಸುಂದರ ಕ್ಷಣ ನಿಮ್ಮೆಲ್ಲರೊಂದಿಗೆ ಹಂಚ್ಕೊಳ್ತಿದ್ದೀನಿ ಅನ್ನುವಂತ ಕ್ಯಾಪ್ಷನ್ ಅನ್ನ ugram manju ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ಕೊಂಡಿದ್ದಾರೆ. ಮಂಜು ಹಂಚ್ಕೊಂಡಿರುವಂತಹ ಫೋಟೋಗಳಿಗೆ ಸಾವಿರಾರು ಮಂದಿ ಲೈಕ್ ಮಾಡ್ತಾ ಇದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ, ಹುಡುಗಿ ಯಾರು ಯಾರು ಅಂತ ಕೇಳ್ತಾ ಇದ್ದಾರೆ. ಹೌದು, ಸದ್ಯ ugram manju ಮದುವೆ ಆಗ್ತಿರುವಂತಹ ಹುಡುಗಿ ಯಾರು ಅನ್ನುವಂತ ಕುತೂಹಲ ಎಲ್ಲರಲ್ಲೂ ಕೂಡ ಇತ್ತು. ಸ್ನೇಹಿತರೆ, ಮಂಜು ಅವರು ಸಂಧ್ಯಾ ಅನ್ನುವವರನ್ನ ಮದುವೆ ಆಗ್ತಾ ಇದ್ದಾರೆ. ಸ್ಪರ್ಶ ಹಾಸ್ಪಿಟಲ್ನಲ್ಲಿ ಟ್ರಾನ್ಸ್ಪ್ಲಾಂಟ್ ಕೋಆರ್ಡಿನೇಟರ್ ಆಗಿ ಈಕೆ ಕೆಲಸ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈಕೆಯ ಒಂದು ಇನ್ಸ್ಟಾಗ್ರಾಮ್ ಪೇಜ್ ನೋಡಿದಾಗ್ಲೂ ಕೂಡ ಗೊತ್ತಾಗತ್ತೆ, ಸಾಕಷ್ಟು ಫೋಟೋಶೂಟ್ಗಳನ್ನ ಮಾಡ್ಕೊಳ್ತಾರೆ. ಅಂದ್ರೆ ಮೇಕಪ್ ಅನ್ನ ಮಾಡ್ಕೊಂಡಾಗಿರ್ಬೋದು, ಒಳ್ಳೊಳ್ಳೆ ಫೋಟೋಸ್ಗಳನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಒಂದ್ ರೀತಿಯಾಗಿ ಈಕೆ ಮಾಡ್ಲಿಂಗ್ ಕೂಡ ಹೌದು, ಮಾಡ್ಲಿಂಗ್ ಕೂಡ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಈಕೆ ಫೋಟೋಶೂಟ್ಗಳನ್ನ ಮಾಡ್ಕೊಂಡಿರುವಂಥದ್ದು, ಸಾರಿ ಫೋಟೋಸ್ಗಳನ್ನ ನಾವು ನೋಡ್ಬೋದು. ತುಂಬಾ ರಿಚ್ ಆಗಿ ಫೋಟೋಶೂಟ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಸಂಧ್ಯಾ ಅನ್ನುವಂತ ಹೆಸರು ಗೊತ್ತಾಗ್ತಾ ಇದೆ. ಸದ್ಯ ಮಂಜು ಮತ್ತು ಸಂಧ್ಯಾ ಅವರ ಎಂಗೇಜ್ಮೆಂಟ್ ನಡೆದಿದ್ದು, ಇವರ ಮದುವೆ ಯಾವಾಗ ಅನ್ನುವಂತ ಮತ್ತೊಂದು ಪ್ರಶ್ನೆ ಇದೀಗ ಶುರುವಾಗಿರುವಂಥದ್ದು. ಯಾಕಂತಂದ್ರೆ ugram manju ಅವರು ಸದ್ದಿಲ್ಲದೆ ಸಂಡೇ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಳ್ತಾರೆ. ಯಾರೂ ಕೂಡ ಊಹಿಸಿರ್ಲಿಲ್ಲ, ಅಂದ್ರೆ ಇವರು ಮದುವೆ ಆಗಿದ್ದಾರೆ, ಎಂಗೇಜ್ಮೆಂಟ್ ಏನು ಎತ್ತ ಅನ್ನುವಂಥದ್ದು. ಸೊ ಇದೀಗ ugram manju ಅವರು ತಂದೆ ತಾಯಿ ಆಸೆಯಂತೆ ನಿಶ್ಚಿತಾರ್ಥವನ್ನ ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ಒಂದ್ ರೀತಿಯಾಗಿ ಮಂಜು ಅವರ ಮದುವೆ ಯಾವಾಗ ಯಾವಾಗ ಅಂತ ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ರು. ಬಟ್ ಈಗ ಎಲ್ರಿಗೂ ಕೂಡ ಖುಷಿ ಸುದ್ದಿ ಕೊಟ್ಟಿರುವಂಥದ್ದು. ಸೊ ಸ್ಪರ್ಶ ಆಸ್ಪತ್ರೆಯಲ್ಲಿ ಸಂಧ್ಯಾ ಅವರು ಅಡ್ಮಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದಹಾಗೆ ಸಂಧ್ಯಾ ಅವರು ಸಿಕ್ಕಾಪಟ್ಟೆ ಫೋಟೋ ಶೂಟ್ ಮಾಡಿಸ್ತಾರೆ, ವಿಭಿನ್ನವಾದ ಕಾಸ್ಟ್ಯೂಮ್ ನಲ್ಲಿ ಫೋಟೋ ಶೂಟ್ ಅನ್ನ ಮಾಡಿಸ್ಕೊಳ್ತಾರೆ. ಫಸ್ಟ್ ಈಕೆಯ ಇನ್ಸ್ಟಾಗ್ರಾಮ್ ನೋಡಿದಾಗ ಈಕೆ ಕೂಡ ನಟಿ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು, ಮಾಡೆಲ್ ಅಂತ ಕಾಣುತ್ತೆ. ಈ ಬಗ್ಗೆ ಮಂಜು ಅವರೇ ಉತ್ತರ ಕೊಡಬೇಕು ಸ್ನೇಹಿತರೆ. ಸೊ ugram manju ಅವರು ಬಿಗ್ ಬಾಸ್ ಶೋ ನಂತರ ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಇದರ ಜೊತೆಗೆ ದೇವಸ್ಥಾನ ಸೇರಿದಂತೆ ಟ್ರಿಪ್ ಕೂಡ ಮಾಡ್ತಾ ಇರ್ತಾರೆ. ಸೊ ಜನವರಿಯಲ್ಲಿ ಇವರ ಮದುವೆ ಆಗಲಿದೆ ಅನ್ನುವಂತ ಸುದ್ದಿ ಇದೀಗ ಗೊತ್ತಾಗ್ತಾ ಇದೆ. ಸೊ ಬಿಗ್ ಬಾಸ್ ಅಲ್ಲಿ ಮಂಜು ಅವರು ಉಗ್ರ ಅವತಾರವನ್ನ ತಾಳಿದ್ರು. ಸೊ ಎಲ್ರಿಗೂ ಕೂಡ ugram manju ಸಿಕ್ಕಾಪಟ್ಟೆ ಇಷ್ಟ ಆಗಿದ್ರು. ಸೊ ಅದೇ ರೀತಿಯಾಗಿ ಎಲ್ರಿಗೂ ಕೂಡ ಆಸೆ ಇದ್ದಿದ್ದು ugram manju ಅವರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕು ಅಂತ ಹೇಳ್ಕೊಂಡು ಇದು ಲವ್ ಮ್ಯಾರೇಜ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಪೇರೆಂಟ್ಸ್ ಅನ್ನ ಒಪ್ಸಿ ಮದುವೆ ಆಗ್ತಿದ್ದಾರೆ ಅನ್ನುವಂಥದ್ದು ಕೂಡ ಆಗಿದೆ. ಸೊ ಹಾಗಾಗಿ ಕುಟುಂಬದವರ ಸಮ್ಮುಖದಲ್ಲಿ ಎಲ್ಲರ ಪರ್ಮಿಷನ್ ತಗೊಂಡು ಇದೀಗ ugram manju ಅವರು ಸುಂದರವಾಗಿ ನಿಶ್ಚಿತಾರ್ಥವನ್ನ ಮಾಡ್ಕೊಂಡಿದ್ದಾರೆ. ಇಬ್ರೂ ಜೋಡಿಗಳು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ, ಒಳ್ಳೆ ಪೇರ್ ಅನ್ನುವಂಥದ್ದು. ಸೊ ugram manju ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಬಿಗ್ ಬಾಸ್ ಅಲ್ಲಿ ugram manju ಅವರನ್ನ ಮಿಸ್ ಮಾಡ್ಕೊಳ್ತೀರಾ? ಸೊ ಹುಡುಗಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇವರ ಜೋಡಿ ಬಗ್ಗೆ ನೀವು ಏನ್ ಹೇಳ್ತೀರಾ? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.